ಜೈ ಓಶೋ. ಶ್ರೋತೃಗಳಿಗೆ ಓಶೋರವರ ಉಪನ್ಯಾಸಗಳಿಂದ ಆಯ್ದ ಭಾಗಗಳನ್ನು ಆಧರಿಸಿ ಕನ್ನಡಕ್ಕೆ ರೂಪಾಂತರಿಸಿದ ಧ್ಯಾನದಿಂದ ಸ್ವಾಸ್ಥ್ಯ ಎಂಬ ಈ ಉಪನ್ಯಾಸ ಮಾಲಿಕೆಯಲ್ಲಿ ಖಿನ್ನತೆ ಎಂಬ ಏಳನೆಯ ಉಪನ್ಯಾಸಕ್ಕೆ ಸ್ವಾಗತ. ಈ ಉಪನ್ಯಾಸವು ಸಭಿಕರ ಪ್ರಶ್ನೆಯೊಂದಿಗೆ ಪ್ರಾರಂಭವಾಗುತ್ತಿದೆ. ಪ್ರಿಯ ಓಶೋ, ಹಿಂದಿನ ಕಾಲದಲ್ಲಿ ಇದನ್ನು ಮೆಲಾಂಕೋಲಿಯೋ ಎನ್ನಲಾಗುತ್ತಿತ್ತು. ಇಂದು ಇದನ್ನು ಖಿನ್ನತೆ, ಡಿಪ್ರೆಷನ್ ಎನ್ನಲಾಗುತ್ತಿದೆ. ಅಭಿವೃದ್ಧಿ ಹೊಂದಿದ ದೇಶಗಳಲ್ಲಿ ಇದನ್ನು ಒಂದು ಅತಿದೊಡ್ಡ ಮಾನಸಿಕ ಅಸ್ವಸ್ಥತೆಯಾಗಿ ಪರಿಗಣಿಸಲಾಗುತ್ತಿದೆ. ಇದನ್ನು ಒಂದು ರೀತಿಯಲ್ಲಿ ಎದೆಗುಂದಿದ, ಆಶಾಭಂಗವಾದ, ಭರವಸೆ ಕಳೆದುಕೊಂಡ, ಉತ್ಸಾಹವಿಲ್ಲದ ಅಥವಾ ತನ್ನ ಸುತ್ತಮುತ್ತಲಿನ ವಿದ್ಯಮಾನಗಳ ಕುರಿತು ಆಸಕ್ತಿ ಕಳೆದುಕೊಂಡ ಮಾನಸಿಕತೆ ಎನ್ನಲಾಗುವುದು. ಇದರೊಂದಿಗೆ ಭೌತಿಕ ರೋಗ ಲಕ್ಷಣಗಳಾದ ಹಸಿವಾಗದಿರುವಿಕೆ, ನಿದ್ರಾಹೀನತೆ, ಕುಸಿಯುತ್ತಿರುವ ಲೈಂಗಿಕಾಸಕ್ತಿ ಇವುಗಳು ಸೇರಿಕೊಳ್ಳುತ್ತವೆ. ಇದಕ್ಕಾಗಿ ಎಲೆಕ್ಟ್ರಿಕ್ ಶಾಕ್ ನೀಡುವ ಚಿಕಿತ್ಸಾ ಪದ್ಧತಿಯನ್ನು ಈಗ ಕೈಬಿಡಲಾಗಿದೆ. ಇದಕ್ಕಾಗಿ ಔಷಧಿ ನೀಡುವ ಆಪ್ತ ಸಮಾಲೋಚನೆ, ಚಿಕಿತ್ಸಾ ಪದ್ಧತಿಗಳು ಯಶಸ್ವಿಯಾದಷ್ಟೇ ವಿಫಲವೂ ಆಗಿದೆ. ಈ ಸಮಸ್ಯೆಯನ್ನು ರಾಸಾಯನಿಕ ಸ್ಥಿತಿಯಿಂದ ಹಿಡಿದು ಜೈವಿಕ ಸ್ಥಿತಿಯನ್ನು ಆಧರಿಸಿ ಕೂಡ ವಿವರಿಸಲಾಗಿದೆ. ಇಂತಹ ಖಿನ್ನತೆಯ ವಾಸ್ತವದಲ್ಲಿ ಏನು? ಇದೊಂದು ರೀತಿಯಲ್ಲಿ ಕುಸಿಯುತ್ತಿರುವ ವಿಶ್ವಕ್ಕೆ ನಮ್ಮ ಪ್ರತಿಕ್ರಿಯೆಯೇ, ಅಥವಾ ಅತೃಪ್ತಿಯ ಚಳಿಗಾಲದಲ್ಲಿ ಬರುವ ಒಂದು ದೀರ್ಘ ನಿದ್ರೆಯೇ, ಅಥವಾ ಇದು ಒಂದು ರೀತಿಯಲ್ಲಿ ದಬ್ಬಾಳಿಕೆಯ ವಿರುದ್ಧ, ನಿಗ್ರಹದ ವಿರುದ್ಧ ಉಂಟಾಗುವ ಪ್ರತಿಕ್ರಿಯೆಯೇ, ಅಥವಾ ಇದೊಂದು ರೀತಿಯ ಸ್ವಯಂ ನಿಗ್ರಹವೇ? ಮನುಷ್ಯ ಯಾವತ್ತೂ ಬದುಕಿರುವುದು ಆಶಾ ಗೋಪುರದೊಂದಿಗೆ. ಭವಿಷ್ಯದಲ್ಲಿ ಎಲ್ಲೋ ದೂರದಲ್ಲಿ ಸ್ವರ್ಗ ಸುಖ ಸಿಗುವುದು ಎನ್ನುವ ಕಲ್ಪನೆಯಲ್ಲೇ. ಮನುಷ್ಯ ಎಂದೂ ವರ್ತಮಾನದಲ್ಲಿ ಬದುಕುವುದೇ ಇಲ್ಲ. ಸ್ವರ್ಣಯುಗ ಮುಂದೆ ಎಂದೋ ಬರಬೇಕಿದೆ. ಅದು ಆತನ ಉತ್ಸಾಹವನ್ನು ಜೀವಂತವಾಗಿಡುತ್ತದೆ. ಏಕೆಂದರೆ ಮುಂದೆ ಏನೋ ವಿಶೇಷವಾದದ್ದು ಆಗಲಿದೆ ಎಂಬ ಬಲವಾದ ನಂಬಿಕೆ, ಆತನ ಎಲ್ಲ ಬಯಕೆಗಳು ಕೈಗೂಡುವವು ಎಂಬ ಆಶಾಭಾವನೆ. ಹೀಗೆ ಕಾಯುವುದರಲ್ಲಿ ಏನೋ ಒಂದು ಸಂತೋಷವಿದೆ. ವರ್ತಮಾನದಲ್ಲಿ ಈ ಕ್ಷಣದಲ್ಲಿ ಆತ ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾನೆ, ಪಡಬಾರದ ಕಷ್ಟಪಡುತ್ತಿದ್ದಾನೆ, ಜೀವನ ದುರ್ಭರವಾಗಿದೆ. ಇದೆಲ್ಲವನ್ನು ನಾಳಿನ ಕುರಿತಾದ ಸುಂದರ ಸ್ವಪ್ನದಲ್ಲಿ ಎಲ್ಲವೂ ನಾಳೆ ಸರಿ ಹೋಗಿಬಿಡುವುದು ಎಂಬ ಆಶಾಭಾವದಲ್ಲಿ ಭರವಸೆಯಿಂದ ಇದ್ದಾನೆ.
ನಾಳೆ ಎನ್ನುವುದು ಎಂದಿಗೂ ಬದುಕನ್ನು ಕಟ್ಟಿಕೊಡುವಂಥದ್ದು. ಆದರೆ ಈಗ ಪರಿಸ್ಥಿತಿ ಬದಲಾಗಿದೆ. ಇಂದಿನ ಸ್ಥಿತಿಯಲ್ಲಿ ಯಾವ ಬದಲಾವಣೆಯೂ ಆಗಿಲ್ಲ. ಆತ ಮಹತ್ತರವಾದ ಭರವಸೆಯಿಂದ ಕಾಯುತ್ತಿದ್ದ ತನ್ನೆಲ್ಲ ಕನಸುಗಳು ನನಸಾಗುವ ಆ ನಾಳೆ ಬರಲೇ ಇಲ್ಲ. ಬರೀ ಭರವಸೆಯಲ್ಲೇ ಆತ ಸಾಯುತ್ತಿದ್ದಾನೆ. ಸಾವಿನಲ್ಲೂ ಆತನಲ್ಲೊಂದು ಭರವಸೆಯಿದೆ, ಸತ್ತ ಮೇಲಾದರೂ ಮುಂದಿನ ಜನ್ಮದಲ್ಲಾದರೂ ಎನ್ನುತ್ತ. ಹೀಗೆ ಜೀವನದಲ್ಲಿ ಸಂತೋಷ ಎನ್ನುವುದನ್ನೇ ಕಾಣಲಿಲ್ಲ, ಅದರ ಅರ್ಥವನ್ನೇ ಅರಿಯಲಿಲ್ಲ. ಹೀಗೆ ಅದನ್ನು ಸಹಿಸಿಕೊಳ್ಳಬೇಕು. ಇದು ಕೇವಲ ಇಂದಿನ ಪ್ರಶ್ನೆ. ಇಂದು ಹೇಗೋ ಸಹಿಸಿಕೊಂಡು ಬಿಡಿ, ನಾಳೆ ಖಂಡಿತವಾಗಿ ಬರುತ್ತದೆ. ನಮ್ಮ ಎಲ್ಲ ಧಾರ್ಮಿಕ ಪ್ರವಾದಿಗಳು, ದೇವದೂತರು, ರಕ್ಷಕರು ನಿಮಗೆ ಭರವಸೆ ನೀಡಿದ್ದಾರೆ. ಯಾವುದೆಲ್ಲ ಈ ಲೋಕದಲ್ಲಿ ನಿಷೇಧಿಸಲ್ಪಟ್ಟಿವೆಯೋ, ನೀವು ಅನುಭವಿಸಬಾರದೋ ಅದೆಲ್ಲವೂ ನಿಮಗೆ ಸ್ವರ್ಗದಲ್ಲಿ ಸಿಗಲಿದೆ. ಅದೇ ರೀತಿ ರಾಜಕೀಯ ನಾಯಕರು, ಸಾಮಾಜಿಕ ಧುರೀಣರು, ಕಲ್ಪನಾ ಜೀವಿಗಳು ನಿಮಗೆ ಸ್ವರ್ಗದಲ್ಲಿ ಅಲ್ಲದಿದ್ದರು ಮುಂದೆ ಎಂದೋ ಒಂದು ದಿನ ಭವಿಷ್ಯದಲ್ಲಿ ಸಮಾಜದಲ್ಲಿ ಕ್ರಾಂತಿಯಾದಾಗ ಬಡತನವೇ ಇರುವುದಿಲ್ಲ, ವರ್ಣ ಭೇದವೇ ಇರುವುದಿಲ್ಲ, ಸರ್ಕಾರವೂ ಇರುವುದಿಲ್ಲ. ಆಗ ಮನುಷ್ಯನಿಗೆ ಬೇಕಾದ್ದು ಅನುಭವಿಸಲು ಪೂರ್ಣ ಸ್ವಾತಂತ್ರ್ಯ ಇರುವುದು. ಆಗ ಬೇಕಾದದ್ದೆಲ್ಲ ಸಿಗುವುದು. ಈ ಎರಡು ಮೂಲತಃ ಒಂದೇ ರೀತಿಯ ಮಾನಸಿಕ ಅವಶ್ಯಕತೆಗಳನ್ನು ಪೂರೈಸುತ್ತಿವೆ. ಯಾರು ಲೌಕಿಕವಾದ ಜೀವನವನ್ನು ಬಯಸುತ್ತಾರೋ ಅವರಿಗೆ ರಾಜಕೀಯ ಸಾಮಾಜಿಕ ನಾಯಕರು, ಕಲ್ಪನೆಯಲ್ಲಿ ತೇಲುವ ಬುದ್ಧಿಜೀವಿಗಳು ಇಷ್ಟವಾಗುತ್ತಾರೆ. ಯಾರು ತಮಗೆ ಇಂತಹ ಭೌತಿಕ ವಿಷಯಗಳಲ್ಲಿ ಆಸಕ್ತಿ ಕಡಿಮೆ, ನಾವು ಪಾರಮಾರ್ಥಿಕ ಜೀವನ ನಡೆಸುತ್ತೇವೆ ಎನ್ನುತ್ತಾರೋ ಅವರಿಗೆ ಧಾರ್ಮಿಕ ನಾಯಕರು ಇಷ್ಟವಾಗುತ್ತಾರೆ. ಆದರೆ ಮೂಲತಃ ಇಷ್ಟವಾಗುತ್ತಿರುವುದು ಮಾತ್ರ ಒಂದೇ ಕಾರಣಕ್ಕೆ. ನೀವು ಯಾವುದನ್ನೆಲ್ಲ ಕಲ್ಪಿಸಿಕೊಳ್ಳುತ್ತಿದ್ದೀರೋ, ಯಾವುದನ್ನೆಲ್ಲ ಕನಸು ಕಂಡಿದ್ದೀರೋ, ಯಾವುದನ್ನೆಲ್ಲ ಬಯಸಿದ್ದೀರೋ ಅದೆಲ್ಲವೂ ಪೂರ್ತಿಯಾಗಿ ತೀರಿಸಲ್ಪಡುವುದು ಎಂಬ ಆಶಯ. ಇಂತಹ ಕನಸುಗಳ ಎದುರು ಈ ಕ್ಷಣದ ಕಷ್ಟಗಳು ತೃಣ ಸಮಾನ. ಈ ಎಲ್ಲ ಕಾರಣದಿಂದಲೇ ಈ ಪ್ರಪಂಚದಲ್ಲಿ ಎಷ್ಟೆಲ್ಲ ಕಷ್ಟವಿದ್ದರೂ ಉತ್ಸಾಹವಿದೆ. ಜನರು ಇನ್ನೂ ಖಿನ್ನರಾಗಿಲ್ಲ.
ಖಿನ್ನತೆ ಒಂದು ಸಮಕಾಲೀನ ವಿದ್ಯಮಾನ. ಇದಕ್ಕೆ ಮೂಲ ಕಾರಣ ಈಗ ನಾಳೆ ಎನ್ನುವುದೇ ಇಲ್ಲವಾಗಿರುವುದು. ಎಲ್ಲ ರಾಜಕೀಯ ಸಿದ್ಧಾಂತಗಳು ನೆಲಕಚ್ಚಿವೆ. ಮಾನವರಲ್ಲಿ ಎಂದಿಗೂ ಸಮಾನತೆ ಎನ್ನುವುದು ಸಾಧ್ಯವಿಲ್ಲ. ಯಾವ ಕಾಲಕ್ಕೂ ಆಳುವ ಸಲುವಾಗಿ ಸರ್ಕಾರ ಎನ್ನುವುದು ಇರುವುದಿಲ್ಲ ಎನ್ನುವುದೇ ವಾಸ್ತವ. ಅಂತೆಯೇ ಕನಸುಗಳು ಎಂದಿಗೂ ನನಸಾಗುವುದೇ ಇಲ್ಲ ಎಂಬ ಅರಿವಾಗಿದೆ. ಇದೊಂದು ದೊಡ್ಡ ಆಘಾತ, ಶಾಕ್. ಇದರೊಂದಿಗೆ ಮಾನವ ಹೆಚ್ಚು ಪ್ರಬುದ್ಧನಾಗಿದ್ದಾನೆ. ಈಗಲೂ ಆತ ಚರ್ಚ್, ಮಸೀದಿ, ಸಿನಗಾಗ್, ದೇವಾಲಯಕ್ಕೆ ಹೋಗುತ್ತಿರಬಹುದು. ಅದೆಲ್ಲವೂ ಸಾಮಾಜಿಕ ಅನುಸರಣೆಗಾಗಿ. ಏಕೆಂದರೆ ಆತ ತನ್ನ ಪ್ರಸ್ತುತ ಅಂಧಕಾರಮಯ ಖಿನ್ನ ಸ್ಥಿತಿಯಲ್ಲಿ ಒಬ್ಬನೇ ಇರುವುದು ಸಾಧ್ಯವಾಗುತ್ತಿಲ್ಲ. ಜನರ ಮಧ್ಯೆ ಇರಬೇಕೆನ್ನಿಸುತ್ತದೆ. ಆದರೆ ಆತನಿಗೆ ಈಗ ಸ್ಪಷ್ಟವಾಗಿ ಅರಿವಾಗಿದೆ, ಯಾವ ಸ್ವರ್ಗವೂ ಇಲ್ಲ, ಯಾವ ಉದ್ಧಾರಕನೂ ಬರುವುದಿಲ್ಲ. ಹಿಂದೂಗಳು ಹೀಗೆ 5000 ವರ್ಷಗಳಿಂದ ಕೃಷ್ಣ ಇನ್ನೊಮ್ಮೆ ಅವತಾರ ಎತ್ತುವನೆಂದು ಕಾದಿದ್ದಾರೆ. ಆತ ತಾನು ಬರುವುದು ಒಂದೇ ಒಂದು ಸಾರಿ ಅಲ್ಲ, ಯಾವಾಗಲೆಲ್ಲ ವಿಪತ್ತು ವೇದನೆ ಉಂಟಾಗುವುದೋ ಆಗೆಲ್ಲ ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಣೆಗಾಗಿಯೂ ಸದ್ಗುಣ ಸಂಪನ್ನರು ಅಮಾಯಕರು ಕಪಟ ವೇಷಧಾರಿಗಳಿಂದ ಶೋಷಣೆಗೆ ಒಳಗಾಗುವರೋ ಆಗೆಲ್ಲ ತಾನು ಬರುವುದಾಗಿ ಹೇಳಿದ್ದಾನೆ. ಆದರೆ ಈ 5000 ವರ್ಷಗಳಲ್ಲಿ ಆತ ಎಂದಿಗೂ ಬಂದ ಸುಳಿವಿಲ್ಲ. ಜೀಸಸ್ ಕೂಡ ಹೀಗೆ ತಾನು ಬರುವುದರ ಬಗ್ಗೆ ಪ್ರಮಾಣ ಮಾಡಿದ್ದಾನೆ. ಯಾವಾಗ ಎಂಬ ಪ್ರಶ್ನೆಗೆ ಸದ್ಯದಲ್ಲಿಯೇ ಎಂಬ ಉತ್ತರವೂ ಇದೆ. ಆದರೆ ಈ ಸದ್ಯದಲ್ಲಿಯೇ ಎಂಬ ಪದ 2000 ವರ್ಷಗಳನ್ನು ಮೀರುವಷ್ಟು ದೀರ್ಘಾವಧಿ ಉಳ್ಳದ್ದೇ. ಈಗ ನಮ್ಮೆಲ್ಲ ಕಷ್ಟಗಳು, ನೋವು, ವ್ಯಸನಗಳು ದೂರವಾಗಿ ಬಿಡುತ್ತವೆ ಎನ್ನುವುದು ಅಷ್ಟೊಂದು ಆಪ್ಯಾಯಮಾನವಾಗಿಲ್ಲ. ದೇವರು ನಮ್ಮನ್ನು ನೋಡಿಕೊಳ್ಳುತ್ತಾನೆ ಎನ್ನುವ ಕಲ್ಪನೆಯು ನಗೆಪಾಟಲಾಗಿದೆ. ಪ್ರಸ್ತುತ ಪ್ರಪಂಚದ ವಿದ್ಯಮಾನಗಳನ್ನು ನೋಡಿದರೆ ಯಾರಾದರೂ ನಮ್ಮನ್ನು ನೋಡಿಕೊಳ್ಳುತ್ತಾರೆ ಎಂದು ಖಂಡಿತ ಅನ್ನಿಸುವುದಿಲ್ಲ. ವಾಸ್ತವದಲ್ಲಿ ಇಂಗ್ಲೆಂಡಿನಲ್ಲಿ ಸುಮಾರು 30,000 ಜನರು ದೆವ್ವದ ಆರಾಧಕರಿದ್ದಾರೆ. ಇಂಗ್ಲೆಂಡ್ ಜಗತ್ತಿನ ಒಂದು ಪುಟ್ಟ ಭಾಗ. ಅವರ ಸಿದ್ಧಾಂತ ನಿಮ್ಮ ಪ್ರಶ್ನೆಯ ಹಿನ್ನೆಲೆಯಲ್ಲಿ ಗಮನಿಸಲು ಅರ್ಹವಾಗಿದೆ. ಅವರ ಪ್ರಕಾರ ದೆವ್ವ ದೇವರ ವಿರೋಧಿ ಅಲ್ಲ, ದೆವ್ವ ದೇವರ ಪುತ್ರ. ದೇವರು ಈ ಪ್ರಪಂಚವನ್ನು ಕೈಬಿಟ್ಟು ಹೊರಟು ಹೋಗಿದ್ದಾನೆ. ಆದ್ದರಿಂದ ನಮಗೆ ಉಳಿದಿರುವ ಒಂದೇ ದಾರಿ, ದೇವರು ನಮ್ಮನ್ನು ನೋಡಿಕೊಳ್ಳುತ್ತಿಲ್ಲವಾದ್ದರಿಂದ ನೀನೇ ನಮ್ಮನ್ನು ಕಾಪಾಡು ಎಂದು ದೆವ್ವದ ಮೊರೆ ಹೋಗುವುದು.
ಹೀಗೆ 30,000 ಜನ ದೇವರು ನಮ್ಮನ್ನು ಗಮನಿಸುತ್ತಿಲ್ಲ ಎಂದು ದೆವ್ವಕ್ಕೆ ಶರಣಾಗಿದ್ದಾರೆ. ಅವರ ನಂಬಿಕೆಯಂತೆ ದೇವರು ಈ ಪ್ರಪಂಚವನ್ನು ತೊರೆದು ಹೋಗಿದ್ದಾನೆ. ಅವನು ಈಗ ನಮ್ಮನ್ನು ನೋಡಿಕೊಳ್ಳುತ್ತಿಲ್ಲ. ಸಹಜವಾಗಿ ನಮಗೆ ಉಳಿದಿರುವ ಒಂದೇ ದಾರಿ ದೇವರ ಮಗನ ಮೊರೆ ಹೋಗುವುದು. ಹೇಗಾದರೂ ಮಾಡಿ ಹಲವು ವಿಧಿವಿಧಾನಗಳಿಂದ ಅವನನ್ನು ಒಲಿಸಿಕೊಂಡು ಈ ಕಷ್ಟ, ಕಾರ್ಗತ್ತಲು, ಕಾಯಿಲೆಗಳಿಂದ ಮುಕ್ತಿ ಪಡೆಯುವುದು. ಇದೊಂದು ಹತಾಶ ಪ್ರಯತ್ನ. ವಾಸ್ತವಿಕತೆಯೆಂದರೆ ಮನುಷ್ಯ ಯಾವಾಗಲೂ ಬದುಕಿದ್ದು ಬಡತನದಲ್ಲಿಯೇ. ಬಡತನಕ್ಕೆ ಒಂದು ಅಪರೂಪದ ಗುಣವಿದೆ. ಅದು ಎಂದಿಗೂ ನೀವು ಭರವಸೆ ಕಳೆದುಕೊಳ್ಳಲು ಬಿಡುವುದಿಲ್ಲ. ಅದು ನಿಮಗೆ ಕನಸು ಕಟ್ಟಿಕೊಡುತ್ತದೆ. ಯಾವಾಗಲೂ ನಾಳಿನ ಬಗ್ಗೆ ನಿಮ್ಮಲ್ಲಿ ಉತ್ಸಾಹ ತುಂಬುತ್ತದೆ. ಪ್ರತಿಯೊಬ್ಬನೂ ಆಶಾವಾದಿಯಾಗಿರುತ್ತಾನೆ. ನಾಳೆ ಖಂಡಿತವಾಗಿ ಎಲ್ಲವೂ ಸರಿ ಹೋಗುತ್ತದೆ, ಅಂಧಕಾರ ಮಾಯವಾಗಿ ನಾಳೆ ಭರವಸೆಯ ಸೂರ್ಯೋದಯವಾಗಲಿದೆ ಎಂಬ ಆಶಾಕಿರಣ. ಆದರೆ ಈಗ ಪರಿಸ್ಥಿತಿ ಬದಲಾಗಿದೆ. ವಿಶೇಷವಾಗಿ ಅಭಿವೃದ್ಧಿ ಹೊಂದಿದ ದೇಶಗಳಲ್ಲಿ. ನೆನಪಿಡಿ, ಅಭಿವೃದ್ಧಿ ಹೊಂದಿರದ ಬಡ ದೇಶಗಳನ್ನು ಖಿನ್ನತೆ ಇನ್ನೂ ಅಷ್ಟೊಂದು ಪ್ರಮಾಣದಲ್ಲಿ ಕಾಡಿಲ್ಲ. ಬಡ ರಾಷ್ಟ್ರಗಳಲ್ಲಿರುವ ಜನರಲ್ಲಿ ಇನ್ನೂ ಭರವಸೆ ಕನಸುಗಳಿವೆ. ಖಿನ್ನತೆ ಸಮಸ್ಯೆಯಾಗಿರುವುದು ಅಭಿವೃದ್ಧಿ ಹೊಂದಿದ ಶ್ರೀಮಂತ ರಾಷ್ಟ್ರಗಳಲ್ಲಿ. ಏಕೆಂದರೆ ಅವರಲ್ಲಿ ಎಲ್ಲವೂ ಇದೆ. ಅವರ ಬಹುಕಾಲದ ಬಯಕೆಗಳೆಲ್ಲ ಈಡೇರಿವೆ. ಸ್ವರ್ಗದಲ್ಲಿ ಸಿಗಬೇಕಿರುವ ಹೆಚ್ಚಿನದೇನೂ ಉಳಿದಿಲ್ಲ. ವರ್ಗರಹಿತ ಸಮಾಜದಿಂದ ಆಗಬೇಕಾದುದು ಏನಿಲ್ಲ. ಯಾವ ಕಲ್ಪನೆಗಳು ಇನ್ನೂ ಹೆಚ್ಚಿನದೇನೂ ಮಾಡಲು ಸಾಧ್ಯವಿಲ್ಲ. ಅವರು ಈಗಾಗಲೇ ಗುರಿ ತಲುಪಿದ್ದಾರೆ. ಹೀಗೆ ಗುರಿ ತಲುಪಿರುವುದೇ ಖಿನ್ನತೆಗೆ ಕಾರಣವಾಗಿದೆ. ಈಗ ಯಾವ ಭರವಸೆಯೂ ಇಲ್ಲ. ನಾಳೆ ಕತ್ತಲಾಗಬಹುದು. ಕಾಲ ಕಳೆದಂತೆ ಅಂಧಕಾರ ಹೆಚ್ಚಬಹುದು. ಇಂದು ಅವರು ಏನೆಲ್ಲ ಪಡೆದಿದ್ದಾರೋ ಅದನ್ನೆಲ್ಲ ಕನಸು ಕಾಣುತ್ತಿದ್ದಾಗ ಎಲ್ಲವೂ ಸುಂದರವಾಗಿಯೇ ಇತ್ತು. ಏಕೆಂದರೆ ಈ ಕನಸಿನ ವೈಭೋಗದ ತೊಡಕುಗಳ ಪರಿಚಯ ಅವರಿಗೆ ಇರಲಿಲ್ಲ. ಈಗ ಅವೆಲ್ಲ ನನಸಾಗಿದೆ. ಪಡೆದುಕೊಳ್ಳುವಾಗ ತೊಡಕುಗಳು ಜೊತೆ ಜೊತೆಯಾಗಿ ಬಂದಿವೆ. ಬಡವನಾಗಿರುವವನು ಹೊಟ್ಟೆ ತುಂಬ ತಿನ್ನಬಲ್ಲ, ಕಣ್ತುಂಬ ನಿದ್ದೆ ಮಾಡಬಲ್ಲ. ಅದೇ ಶ್ರೀಮಂತನಿಗೆ ಎಲ್ಲ ಇದ್ದರೂ ಸರಿಯಾಗಿ ತಿನ್ನಲಾರ, ನಿದ್ದೆಯು ಅವನ ಬಳಿ ಸುಳಿಯುವುದಿಲ್ಲ. ಹೀಗಿರುವಾಗ ಶ್ರೀಮಂತನಾಗಿ ತಿನ್ನಲಾಗದೆ ಅನುಭವಿಸುವುದಕ್ಕಿಂತ ಬಡವನಾಗಿ ಹಸಿದುಕೊಂಡಿರುವುದು ಲೇಸಲ್ಲವೇ?
ನಿಮ್ಮ ಎಲ್ಲ ಚಿನ್ನ, ಬೆಳ್ಳಿ, ಡಾಲರ್ಗಳನ್ನು ಇಟ್ಟುಕೊಂಡು ಏನು ಮಾಡುವಿರಿ? ಅದನ್ನೇ ತಿನ್ನಲಂತೂ ಸಾಧ್ಯವಿಲ್ಲ. ನಿಮ್ಮಲ್ಲಿ ಈಗ ಎಲ್ಲವೂ ಇದೆ. ಆದರೆ ಅದನ್ನೆಲ್ಲ ಅನುಭವಿಸುವ ಸಾಮರ್ಥ್ಯವೇ ನಿಮ್ಮಲ್ಲಿ ಮರೆಯಾಗಿದೆ. ನೀವು ಗೆದ್ದಿದ್ದೀರಿ. ನಾನು ಪದೇ ಪದೇ ಹೇಳುತ್ತಿದ್ದೆ, ಯಶಸ್ಸಿನಂತಹ ಸೋಲು ಯಾವುದೂ ಇಲ್ಲ. ನೀವು ಸೇರಬೇಕೆಂದಿದ್ದ ಜಾಗವನ್ನು ಸೇರಿದ್ದೀರಿ. ಆದರೆ ನಿಮಗೆ ನಿಮ್ಮ ಯಶಸ್ಸಿನ ಉಪ ಉತ್ಪನ್ನಗಳ ಪರಿಚಯವಿಲ್ಲ. ನಿಮ್ಮಲ್ಲಿ ಅಪಾರ ಆಸ್ತಿ, ಹಣ ಇದೆ. ಆದರೆ ನಿದ್ದೆ ನಿಮ್ಮ ಬಳಿ ಸುಳಿಯುವುದೇ ಇಲ್ಲ. ಒಂದು ಸಾರಿ ಮನುಷ್ಯ ತಾನು ಬಯಸಿದ ಗುರಿ ತಲುಪಿದ ಕೂಡಲೇ ತನ್ನ ಸುತ್ತಲೂ ಇರುವ ಹತ್ತು ಹಲವು ವಸ್ತುಗಳು ಅವನಿಗೆ ಗೋಚರಿಸುತ್ತವೆ. ಉದಾಹರಣೆಗೆ, ನಿಮ್ಮ ಜೀವಮಾನದುದ್ದಕ್ಕೂ ಹಣಕ್ಕಾಗಿ ಹೆಣಗಾಡುವಿರಿ. ಒಂದು ದಿನ ನಿಮಗೆ ಸಾಕಾಗುವಷ್ಟು ಹಣ ದೊರೆತಾಗ ನೆಮ್ಮದಿಯಾಗಿರುತ್ತೇನೆ ಎಂಬ ಭ್ರಾಂತಿಯಲ್ಲಿ ಅದಕ್ಕಾಗಿ ಇಡೀ ಜೀವನ ಉದ್ವೇಗದಿಂದ ಕಳೆದಿದ್ದೀರಿ. ಉದ್ವೇಗವೇ ನಿಮ್ಮ ಜೀವನ ಶೈಲಿಯಾಗಿ ಬಿಟ್ಟಿದೆ. ಈಗ ನಿಮ್ಮ ಜೀವನದ ಕೊನೆಯಲ್ಲಿ ನಿಮ್ಮ ಬಳಿ ಸಾಕಾಗುವಷ್ಟು ಹಣವಿದೆ. ಆದರೆ ನಿಮಗೆ ವಿಶ್ರಾಂತಿ ಇಲ್ಲ. ಇಡೀ ಜೀವನ ಉದ್ವೇಗ, ಸಂಕಟ, ಯೋಚನೆಯಲ್ಲೇ ಕಳೆದ ನಿಮಗೆ ಇನ್ನು ವಿಶ್ರಾಂತಿ ಎಲ್ಲಿಂದ ಬರಲು ಸಾಧ್ಯ? ನಿಮ್ಮ ಯಶಸ್ಸು ಈಗ ನಿಮ್ಮ ಗೆಲುವಲ್ಲ, ನಿಮ್ಮ ಸೋಲು. ಅದಕ್ಕಾಗಿ ನಿಮ್ಮ ಹಸಿವು, ಆರೋಗ್ಯ, ವಿವೇಕ, ಸೂಕ್ಷ್ಮತೆ ಎಲ್ಲವನ್ನೂ ಕಳೆದುಕೊಂಡಿದ್ದೀರಿ. ಸೌಂದರ್ಯವನ್ನು ಆಸ್ವಾದಿಸುವ ಗುಣವನ್ನೇ ಕಳೆದುಕೊಂಡಿದ್ದೀರಿ. ಹಣ ಗಳಿಸುವಾಗ ಇದಾವುದರ ಬಗ್ಗೆಯೂ ನಿಮಗೆ ಸಮಯ ಇರಲಿಲ್ಲ. ನೀವು ಈವರೆಗೂ ಹಣದ ಹಿಂದೆ ಓಡುತ್ತಿದ್ದಿರಿ. ಗುಲಾಬಿಯ ಸೌಂದರ್ಯವನ್ನು ಗಮನಿಸಲು ನಿಮಗೆ ಸಮಯವಿರಲಿಲ್ಲ. ಹಾರುತ್ತಿರುವ ಹಕ್ಕಿಯನ್ನು ನೋಡಲು ಯಾರಿಗೆ ಸಮಯವಿದೆ? ಮನುಷ್ಯನ ಸಹಜ ಸೌಂದರ್ಯವನ್ನು ಗಮನಿಸಲು ಸಮಯವಿಲ್ಲ. ಇದೆಲ್ಲಕ್ಕೂ ಸಮಯವಿಲ್ಲ ಎಂದು ಹೇಳುತ್ತಾ ಮುಂದೆ ಹಾಕುತ್ತಾ ಬಂದಿರಿ. ಮುಂದೆ ಒಂದು ದಿನ ನೀವು ಎಲ್ಲವನ್ನೂ ಪಡೆದಾದ ಮೇಲೆ ವಿಶ್ರಾಂತಿಯಿಂದ ಇವುಗಳನ್ನು ಆಸ್ವಾದಿಸುತ್ತೇನೆ ಎನ್ನುವ ಭ್ರಮೆಯಲ್ಲಿ. ಆದರೆ ನೀವು ಬಯಸಿದ್ದನ್ನೆಲ್ಲ ಪಡೆಯುವ ಹೊತ್ತಿಗೆ ನೀವೊಂದು ವಿಭಿನ್ನ ರೀತಿಯ ಶಿಸ್ತುಬದ್ಧ ವ್ಯಕ್ತಿಯಾಗಿ ಬಿಟ್ಟಿರಿ. ಈಗ ನಿಮಗೆ ಗುಲಾಬಿ ಕಾಣುವುದಿಲ್ಲ, ಸೌಂದರ್ಯ ಕಾಣುವುದಿಲ್ಲ, ಸಂಗೀತ ರುಚಿಸುವುದಿಲ್ಲ, ನೃತ್ಯ ಸಾಧ್ಯವಿಲ್ಲ, ಕಾವ್ಯ ಅರ್ಥವಾಗುವುದಿಲ್ಲ. ಕಾಣುವುದು ಅರ್ಥವಾಗುವುದೆಲ್ಲ ಕೇವಲ ಝಣ ಝಣ ಎನ್ನುವ ಹಣ. ಆದರೆ ಈ ಹಣ ನಿಮಗೆ ಯಾವ ತೃಪ್ತಿಯನ್ನು ನೀಡಲು ಸಾಧ್ಯವಿಲ್ಲ.
ಇದೇ ನಿಮ್ಮ ಖಿನ್ನತೆಗೆ ಮೂಲ ಕಾರಣ. ಈ ಕಾರಣದಿಂದಲೇ ಈ ಸಮಸ್ಯೆ ಶ್ರೀಮಂತ ರಾಷ್ಟ್ರಗಳನ್ನು ಮಾತ್ರ ಕಾಡುತ್ತಿದೆ. ಅದು ಈ ಶ್ರೀಮಂತ ರಾಷ್ಟ್ರಗಳಲ್ಲಿರುವ ಶ್ರೀಮಂತ ವರ್ಗದವರನ್ನು ಮಾತ್ರ. ಶ್ರೀಮಂತ ರಾಷ್ಟ್ರಗಳಲ್ಲೂ ಬಡ ಜನರಿದ್ದಾರೆ, ಅವರನ್ನು ಖಿನ್ನತೆ ಕಾಡುವುದಿಲ್ಲ. ಈಗ ನೀವು ಖಿನ್ನತೆಯನ್ನು ಹೋಗಲಾಡಿಸಲು ಇನ್ನೇನನ್ನು ಕೊಡಲು ಸಾಧ್ಯವಿಲ್ಲ. ಏಕೆಂದರೆ ಆತನ ಬಳಿ ಎಲ್ಲವೂ ಇದೆ. ಆತನಿಗೆ ಯಾವುದೇ ಭರವಸೆ ನೀಡಲು ಸಾಧ್ಯವಿಲ್ಲ. ಎಂತಹ ಶೋಚನೀಯ ಪರಿಸ್ಥಿತಿ ಅವನದು. ಆತನಿಗೆ ಯಶಸ್ಸಿನ ಇಂತಹ ತೊಡಕಿನ ಅರಿವಿರಲಿಲ್ಲ. ಆತ ಯಶಸ್ಸಿನ ಉಪ ಉತ್ಪನ್ನಗಳ ಕುರಿತು ಯೋಚಿಸಿಯೇ ಇರಲಿಲ್ಲ. ಬಹುಶಃ ಆತ ಎಂದು ತಾನು ಹಣವನ್ನು ಗಳಿಸುವಾಗ ಏನನ್ನು ಕಳೆದುಕೊಳ್ಳುತ್ತೇನೆ ಎನ್ನುವುದನ್ನು ಯೋಚಿಸಿಯೇ ಇರಲಿಲ್ಲ. ಎಲ್ಲವನ್ನೂ ಬದಿಗೊತ್ತಿ ಹಣದ ಬೆನ್ನು ಹತ್ತುವಾಗ ಒಂದು ದಿನ ನಾನು ನನ್ನನ್ನು ಸಂತೋಷವಾಗಿಡಬಲ್ಲ ಈ ಎಲ್ಲವನ್ನು ಕಳೆದುಕೊಳ್ಳುತ್ತೇನೆ ಎನ್ನುವುದನ್ನು ಕನಸು ಮನಸ್ಸಿನಲ್ಲೂ ಯೋಚಿಸಿರಲಾರ. ಆಗ ಯಾವುದಕ್ಕೂ ಸಮಯವಿರಲಿಲ್ಲ. ಸ್ಪರ್ಧೆ ಪ್ರಬಲವಾಗಿತ್ತು. ಆದ್ದರಿಂದ ತಾನು ಹೆಚ್ಚು ಶ್ರಮ ಪಡಬೇಕಾಗಿತ್ತು. ಇದೆಲ್ಲದರ ಅಂತ್ಯದಲ್ಲಿ ಆತನಲ್ಲಿದ್ದ ಹೃದಯವೇ ಸತ್ತು ಹೋಗಿತ್ತು. ಬದುಕು ಅರ್ಥ ಕಳೆದುಕೊಂಡಿತ್ತು. ಈಗ ಆತನಿಗೆ ಭವಿಷ್ಯದಲ್ಲಿ ಏನಾದರೂ ಬದಲಾಗಬಹುದು ಎಂಬ ಸಾಧ್ಯತೆಯೂ ಇಲ್ಲ. ಇನ್ನು ಮುಂದಾದರೂ ಏನಿದೆ? ಸಾಗರ್ನಲ್ಲಿ ನಾನು ಓರ್ವ ಶ್ರೀಮಂತನ ಮನೆಯಲ್ಲಿ ಉಳಿಯುತ್ತಿದ್ದೆ. ಆ ವಯಸ್ಸಾದ ವ್ಯಕ್ತಿ ತುಂಬಾ ಸುಂದರವಾಗಿದ್ದ. ಬೀಡಿ ತಯಾರಿಸುವಲ್ಲಿ ಆತ ರಾಷ್ಟ್ರದಲ್ಲೇ ಪ್ರಖ್ಯಾತನಾಗಿದ್ದ. ಆತನಲ್ಲಿ ನೀವು ಊಹಿಸಬಹುದಾದ ಎಲ್ಲವೂ ಇತ್ತು. ಆದರೆ ಯಾವುದನ್ನು ಅನುಭವಿಸುವುದು ಅವನಿಂದ ಸಾಧ್ಯವಿರಲಿಲ್ಲ. ಸಂತೋಷ ಪಡುವುದಕ್ಕೂ ಅಭ್ಯಾಸವಿರಬೇಕು. ಸಂತೋಷ ಪಡುವುದೂ ಒಂದು ಕಲೆ. ಜೀವನದಲ್ಲಿ ದೊಡ್ಡ ದೊಡ್ಡ ಸಂಗತಿಗಳ ಒಡನಾಟಕ್ಕೆ ಬರಲು ಕಾಲಾವಕಾಶ ಬೇಕು. ಆದರೆ ಹೀಗೆ ಹಣದ ಹಿಂದೆ ಓಡುವವರು ದಿವ್ಯ ಶಕ್ತಿಯ ಮಾರ್ಗವನ್ನೇ ಮರೆತು ಬಿಡುತ್ತಾರೆ. ಯಾವ್ಯಾವುದೋ ದಾರಿಯನ್ನು ಹಿಡಿದು ಕೊನೆಗೊಂದು ದಿನ ಅಂಚನ್ನು ತಲುಪಿದಾಗ ಅದರಾಚೆ ಸಾವಿನ ಹೊರತು ಬೇರೆ ಇನ್ನೇನೂ ಇರುವುದೇ ಇಲ್ಲ. ಇಡೀ ಜೀವನ ಕಷ್ಟಗಳ ಸರಮಾಲೆಯಾಗಿರುತ್ತದೆ. ಅದನ್ನೆಲ್ಲ ಸಹಿಸಿಕೊಂಡು ನಾಳೆ ಎಲ್ಲವೂ ಸರಿ ಹೋಗುವುದು ಎನ್ನುವ ಭರವಸೆಯಲ್ಲಿ ಎಲ್ಲವನ್ನೂ ನಿರ್ಲಕ್ಷಿಸುತ್ತೇವೆ. ಈಗ ಸಾವೇ ಬಂದು ಮನೆ ಬಾಗಿಲು ತಟ್ಟುವಾಗ ಸಹಿಸಿಕೊಳ್ಳಲು, ನಿರ್ಲಕ್ಷಿಸಲು ಏನಿದೆ? ಈಗ ಇಡೀ ಜೀವನದ ಉದ್ದಕ್ಕೂ ಕಟ್ಟಿಕೊಂಡು ಬಂದಿದ್ದು, ನಿರ್ಲಕ್ಷಿಸಿದ್ದು, ಅನುಭವಿಸಿದ ವೇದನೆ ಎಲ್ಲವೂ ಒಂದೇ ಸಲಕ್ಕೆ ಸ್ಫೋಟಗೊಳ್ಳುತ್ತಿದೆ.
ಜಗತ್ತಿನ ಅತ್ಯಂತ ಶ್ರೀಮಂತ ವ್ಯಕ್ತಿ ನಿಜವಾದ ಅರ್ಥದಲ್ಲಿ ಕಡು ಬಡವನಾಗಿರುತ್ತಾನೆ. ಶ್ರೀಮಂತನಾಗಿದ್ದು ಬಡವನಾಗದೇ ಇರುವುದು ಒಂದು ದೊಡ್ಡ ಕಲೆ. ಬಡವನಾಗಿದ್ದು ಶ್ರೀಮಂತನಾಗಿರುವುದು ಇನ್ನೊಂದು ಬಗೆಯ ಕಲೆ. ತಾನೇ ಚಕ್ರವರ್ತಿ ಎನ್ನುವಂತೆ ಬದುಕುವ ಕೆಲ ನಿರ್ಗತಿಕರನ್ನು ನೀವು ಕಂಡಿರಬಹುದು. ಅವರ ಬಳಿ ಏನೂ ಇರುವುದಿಲ್ಲ, ಆದರೂ ಶ್ರೀಮಂತರೇ. ಇಲ್ಲಿ ಶ್ರೀಮಂತಿಕೆ ಅವರ ವಸ್ತುಗಳಲ್ಲಿ ಇಲ್ಲ, ಅವರ ಅಸ್ತಿತ್ವದಲ್ಲೇ ಇದೆ. ಶ್ರೀಮಂತಿಕೆ ಅವರ ಬಹು ಆಯಾಮದ ಅನುಭವದಲ್ಲಿದೆ. ಹಾಗೆಯೇ ಎಲ್ಲವೂ ಇದ್ದು ಒಳಗೆಲ್ಲ ಶೂನ್ಯ ತುಂಬಿರುವ ಟೊಳ್ಳಾದ ಶ್ರೀಮಂತರು ಇದ್ದಾರೆ. ಅವರ ಆಳದಲ್ಲಿರುವುದು ಅವರ ಗೋರಿ ಮಾತ್ರವೇ. ಖಿನ್ನತೆ ಸಮಾಜದ ಕುಸಿತವಲ್ಲ. ಹಾಗಿದ್ದಲ್ಲಿ ಅದು ಬಡಜನರ ಮೇಲೂ ಪರಿಣಾಮ ಬೀರಬೇಕಿತ್ತು. ಇದೊಂದು ಪ್ರಕೃತಿ ಸಹಜವಾದ ನಿಯಮ. ಮನುಷ್ಯ ಅದನ್ನು ಕಲಿಯಲೇಬೇಕು. ಇಲ್ಲಿಯವರೆಗೆ ಅದರ ಅವಶ್ಯಕತೆ ಇರಲಿಲ್ಲ. ಏಕೆಂದರೆ ಈವರೆಗೆ ಯಾರೂ ತಮಗೆ ಬೇಕಾದುದನ್ನೆಲ್ಲ ಪಡೆಯಬಹುದಾದ, ಆದರೆ ಒಳಗೆಲ್ಲ ಅಂಧಕಾರ ಅಜ್ಞಾನವೇ ತುಂಬಿರುವಂತಹ ಸ್ಥಿತಿಯನ್ನು ತಲುಪಿರಲಿಲ್ಲ. ಬದುಕಿನಲ್ಲಿ ಮೊದಲು ಮಾಡಬೇಕಾದುದೆಂದರೆ ಈ ಕ್ಷಣದ ಅರ್ಥ ಕಂಡುಕೊಳ್ಳುವುದು. ನಿಮ್ಮ ಸ್ವಸ್ಥಿತಿಯ ಮೂಲ ಸ್ವಾದವೇ ಪ್ರೀತಿ, ಆನಂದ, ಸಂಭ್ರಮಿಸುವುದು. ಅನಂತರ ನೀವು ಏನನ್ನು ಬೇಕಾದರೂ ಮಾಡಬಹುದು. ಆಗ ಹಣ ನಿಮ್ಮನ್ನು ಹಾಳು ಮಾಡಲು ಸಾಧ್ಯವಿಲ್ಲ. ಆದರೆ ನಿಮ್ಮ ಈ ಮೂಲ ರುಚಿಗಳನ್ನೇ ಮರೆತು ಹಣದ ಹಿಂದೆ ಓಡುವಿರಿ. ನಿಮ್ಮ ಈ ಮೂಲ ಗುಣಗಳು ಒಂದು ಬಾರಿ ಕಳೆದು ಹೋದರೆ ಈಗ ನೀವು ಗಳಿಸಿದ ಹಣದಿಂದ ಅವುಗಳನ್ನು ಖರೀದಿಸಲು ಸಾಧ್ಯವೇ? ಒಂದು ದಿನ ಹಣದಿಂದ ಏನನ್ನೂ ಖರೀದಿಸುವುದು ಸಾಧ್ಯವಿಲ್ಲ ಎಂಬ ಅರಿವಾಗುವುದು. ಆ ವೇಳೆಗೆ ನಿಮ್ಮ ಇಡೀ ಜೀವನವನ್ನೇ ಇಂತಹ ಹಣದ ಗಳಿಕೆಗಾಗಿ ಬಲಿ ಕೊಟ್ಟಿರುವಿರಿ. ಇದೇ ನಿಮ್ಮ ಖಿನ್ನತೆಗೆ ಮೂಲ ಕಾರಣ. ಮುಖ್ಯವಾಗಿ ಪಶ್ಚಿಮದಲ್ಲಿ ಖಿನ್ನತೆ ಇನ್ನೂ ಆಳವಾಗುತ್ತಾ ಹೋಗುವುದು. ಪೂರ್ವದಲ್ಲೂ ಶ್ರೀಮಂತರಿದ್ದಾರೆ, ಆದರೆ ಇಲ್ಲಿನ ಆಯಾಮವೇ ಬೇರೆ. ಒಂದು ಸಾರಿ ಶ್ರೀಮಂತರಾಗುವ ಮಾರ್ಗ ಕೊನೆಗೊಂಡ ಮೇಲೂ ಅವರು ಅಲ್ಲಿಗೆ ಅಂಟಿಕೊಂಡಿರುವುದಿಲ್ಲ. ಅವರು ಹೊಸ ದಾರಿ ಹಿಡಿಯುತ್ತಾರೆ. ಈ ಹೊಸ ದಾರಿ ಶತಮಾನಗಳಿಂದಲೂ ಅಸ್ತಿತ್ವದಲ್ಲಿದೆ. ಪೂರ್ವದಲ್ಲಿ ಈ ಕಾರಣದಿಂದಲೇ ಬಡವರು ಒಳ್ಳೆಯ ಸ್ಥಿತಿಯಲ್ಲಿದ್ದಾರೆ, ಶ್ರೀಮಂತರು ಇನ್ನೂ ಒಳ್ಳೆಯ ಸ್ಥಿತಿಯಲ್ಲಿದ್ದಾರೆ. ಬಡವರು ಇದ್ದುದರಲ್ಲಿಯೇ ತೃಪ್ತಿ ಕಂಡುಕೊಂಡು ಆಸೆ ಅಮಿಷಗಳಿಗೆ ತೃಣಮಾತ್ರವೂ ಬೆಲೆ ನೀಡುವುದಿಲ್ಲ.
ಶ್ರೀಮಂತರು ಒಂದಲ್ಲ ಒಂದು ದಿನ ನಾನು ಇವೆಲ್ಲವನ್ನೂ ತೊರೆದು ಸತ್ಯದ ಅನ್ವೇಷಣೆಯಲ್ಲಿ ಅರ್ಥವನ್ನು ಹುಡುಕುತ್ತಾ ಹೋಗಲೇಬೇಕು ಎನ್ನುವುದನ್ನು ತಿಳಿದಿದ್ದು ಭೋಗಕ್ಕೆ ಅಂಟಿಕೊಳ್ಳದಂತೆ ಇರುತ್ತಾರೆ. ಅದೇ ಪಶ್ಚಿಮದಲ್ಲಿ ಮಾರ್ಗ ಸುಮ್ಮನೆ ಅಂತ್ಯವಾಗುತ್ತದೆ. ನೀವು ಬಂದ ಮಾರ್ಗದಲ್ಲೇ ಹಿಂದಕ್ಕೆ ಹೋಗಬಹುದು. ಆದರೆ ಹಾಗೆ ಹಿಂದೆ ಹೋಗುವುದು ನಿಮ್ಮ ಖಿನ್ನತೆಗೆ ಸಹಕರಿಸುವುದಿಲ್ಲ. ನಿಮಗೊಂದು ಹೊಸ ಮಾರ್ಗ ಬೇಕಿದೆ. ಗೌತಮ ಬುದ್ಧ, ಮಹಾವೀರ, ಪಾರ್ಶ್ವನಾಥ ಇವರೆಲ್ಲರೂ ಆಗರ್ಭ ಶ್ರೀಮಂತಿಕೆಯನ್ನು ಕಂಡವರು. ನಂತರ ಒಂದು ದಿನ ಇವೆಲ್ಲವೂ ಅರ್ಥಹೀನ, ಹೊರೆ ಎಂಬುದನ್ನು ಅರಿತುಕೊಂಡರು. ಸಾವಿಗೆ ಮುನ್ನ ನಾವು ಬಹುಮುಖ್ಯವಾದ ಇನ್ನೇನನ್ನೋ ಕಂಡುಕೊಳ್ಳಬೇಕು ಎಂಬುದನ್ನು ಅರಿತು ಧೈರ್ಯದಿಂದ ಎಲ್ಲವನ್ನೂ ಬಿಟ್ಟು ಹೊರಟರು. ಅವರ ತ್ಯಾಗವನ್ನು ಬಹಳಷ್ಟು ಮಂದಿ ತಪ್ಪಾಗಿ ಗ್ರಹಿಸಿದ್ದಾರೆ. ಅವರು ಪರಿತ್ಯಾಗ ಮಾಡಲು ಕಾರಣ ಒಂದು ಕ್ಷಣವೂ ಅವರು ಹಣ ಅಧಿಕಾರಕ್ಕಾಗಿ ತಲೆಕೆಡಿಸಿಕೊಳ್ಳಲು ಸಿದ್ಧರಿರಲಿಲ್ಲ. ಅವರು ಆ ವೇಳೆಗಾಗಲೇ ತುದಿಯನ್ನು ತಲುಪಿ ಅಲ್ಲಿ ಏನೂ ಇಲ್ಲವೆಂಬುದನ್ನು ಕಂಡಿದ್ದರು. ಅವರು ಏಣಿಯ ಕೊನೆಯ ಮೆಟ್ಟಿಲಿನವರೆಗೂ ಹೋಗಿ ಅದು ಎಲ್ಲಿಗೂ ಕರೆದುಕೊಂಡು ಹೋಗುವುದಿಲ್ಲ ಎನ್ನುವ ಸತ್ಯ ಅರಿತಿದ್ದರು. ಇದೊಂದು ರೀತಿ ಸುಮ್ಮನೆ ನಿಮ್ಮನ್ನು ಎಲ್ಲಿಗೂ ಕರೆದುಕೊಂಡು ಹೋಗಲಾಗದ ಏಣಿ. ನೀವಿನ್ನು ಆ ಏಣಿಯ ಮಧ್ಯದಲ್ಲೋ ಕೆಳಗೋ ಇರುವಿರಿ. ಮೇಲಿನ ಮೆಟ್ಟಿಲುಗಳ ಮೇಲೆ ನಿಮಗಿನ್ನೂ ಭರವಸೆಯಿದೆ. ಹೀಗೆ ಹತ್ತುತ್ತಾ ನೀವು ತುದಿ ತಲುಪಿದಾಗ ಅರಿವಾಗುತ್ತದೆ, ಅಲ್ಲಿರುವುದು ಬರೀ ಹುಚ್ಚುತನ ಮತ್ತು ಆತ್ಮಹತ್ಯೆ ಅಥವಾ ಬರೀ ಬೂಟಾಟಿಕೆ ಮಾತ್ರ ಎಂದು. ಸಾವು ನಿಮ್ಮನ್ನು ಕರೆದೊಯ್ಯುವವರೆಗೂ ನಗುತ್ತಲೇ ಇರುವಿರಿ. ಆದರೆ ಆಳದಲ್ಲಿ ನಿಮಗೆ ಅರಿವಾಗಿರುತ್ತದೆ, ಇದಕ್ಕಾಗಿ ನಾನು ನನ್ನ ಜೀವನವನ್ನೇ ವ್ಯರ್ಥ ಮಾಡಿಬಿಟ್ಟೆ ಎಂದು. ಪಶ್ಚಿಮದಲ್ಲಿ ಧ್ಯಾನದ ಕುರಿತು ಬೃಹತ್ ಜಾಗೃತಿಯೇ ಬೇಕಾಗಿದೆ. ಇಲ್ಲವಾದರೆ ಖಿನ್ನತೆಯೇ ಅವರನ್ನು ಕೊಲ್ಲುತ್ತಾ ಹೋಗುತ್ತದೆ. ಈ ಜನಗಳು ಬಹಳ ಬುದ್ಧಿವಂತರು. ಅವರು ಜೀವನದಲ್ಲಿ ಹಣ, ಅಧಿಕಾರ ಎಲ್ಲವನ್ನೂ ಗಳಿಸಿದ್ದಾರೆ. ತಮಗೆ ಬೇಕಾದುದನ್ನೆಲ್ಲ ಪಡೆದಿದ್ದಾರೆ. ಶಿಕ್ಷಣದಲ್ಲಿ ದೊಡ್ಡ ದೊಡ್ಡ ಪದವಿಗಳನ್ನು ಪಡೆದು ತುಂಬಾ ಪ್ರತಿಭಾನ್ವಿತರೂ ಆಗಿದ್ದು ಇಂದು ಹತಾಶರಾಗಿದ್ದಾರೆ. ಜಗತ್ತಿನಲ್ಲಿಯೇ ಅತ್ಯಂತ ಪ್ರತಿಭಾನ್ವಿತರು ಎನಿಸಿಕೊಂಡವರು ಜೀವನದಲ್ಲಿ ಉತ್ಸಾಹ ಕಳೆದುಕೊಳ್ಳುವುದು ತುಂಬಾ ಅಪಾಯಕಾರಿ. ಪ್ರತಿಭೆ ಇಲ್ಲದವರು ಉತ್ಸಾಹದಿಂದ ಇದ್ದರೂ ಅವರು ಅಧಿಕಾರ, ಪದವಿ, ಹಣ, ಗೌರವ ಯಾವುದನ್ನು ಪಡೆಯಲು ಸಾಧ್ಯವಿಲ್ಲ.
ಉತ್ಸಾಹವಿದ್ದರೂ ಪ್ರತಿಭೆ ಇಲ್ಲದಿರುವುದರಿಂದ ಅವರು ಏನೋ ಕಳೆದುಕೊಂಡಂತೆ ವೇದನೆ ಅನುಭವಿಸುತ್ತಾರೆ. ಇಂತಹವರೇ ಸೇಡಿಗಾಗಿ ಹಿಂಸೆ ನೀಡಲು ಭಯೋತ್ಪಾದಕರಾಗುತ್ತಾರೆ. ಅವರಿಂದ ಇನ್ಯಾವುದನ್ನು ಸಾಧಿಸುವುದು ಸಾಧ್ಯವಿಲ್ಲವಾದುದರಿಂದ ಇರುವುದನ್ನೇ ನಾಶ ಮಾಡುತ್ತಾರೆ. ಶ್ರೀಮಂತರು ನೇಣಿಗೆ ಕತ್ತು ಕೊಡಲು ಸಿದ್ಧರಿದ್ದಾರೆ, ಏಕೆಂದರೆ ಅವರು ಬದುಕಿನಲ್ಲಿ ಅರ್ಥ ಕಳೆದುಕೊಂಡಿದ್ದಾರೆ. ಹೃದಯ ಎಂದೋ ಸತ್ತು ಹೋಗಿದ್ದು ಇಂದು ಜೀವಂತ ಶವಗಳಾಗಿದ್ದಾರೆ. ಹೊರಗೆ ಎಲ್ಲ ಥಳಕು ಬಳಕು, ಗೌರವ ಇದ್ದರೂ ಒಳಗೆ ಬರೀ ಪೊಳ್ಳು. ಪಶ್ಚಿಮವು ಹೆಚ್ಚು ದಯನೀಯ ಸ್ಥಿತಿಯಲ್ಲಿರುವುದು. ನೋಡುವವರಿಗೆ ಪೂರ್ವದ ಬಡತನದ ಎದುರು ಪಶ್ಚಿಮದ ಶ್ರೀಮಂತಿಕೆ ಕಣ್ಣು ಕುಕ್ಕಬಹುದು. ಆದರೆ ಸೋತು ಹೋಗಿರುವ ಶ್ರೀಮಂತಿಕೆ ಎದುರು ಬಡತನ ಸಮಸ್ಯೆಯೇ ಅಲ್ಲ. ಮಾನವ ನಿಜವಾಗಲೂ ಬಡವನೇ. ಸಾಧಾರಣ ಬಡವನಿಗಾದರೂ ಕನಸುಗಳಿವೆ, ಭರವಸೆಯಿದೆ. ಶ್ರೀಮಂತನಾದವನಿಗೆ ಅದೂ ಇಲ್ಲ. ಈಗ ಬೇಕಿರುವುದೆಲ್ಲ ಒಂದು ಬೃಹತ್ತಾದ, ಪ್ರತಿಯೊಬ್ಬರನ್ನು ತಲುಪಬಲ್ಲ ಧ್ಯಾನವನ್ನು ಕುರಿತಾದ ಚಳುವಳಿ. ಪಶ್ಚಿಮದಲ್ಲಿ ಹೀಗೆ ಖಿನ್ನತೆಗೆ ಒಳಗಾದವರೆಲ್ಲ ಮನೋವೈದ್ಯರು, ಚಿಕಿತ್ಸಕರು ಮುಂತಾದ ಕಪಟ ವೇಷಧಾರಿಗಳ ಬಳಿಗೆ ಹೋಗುತ್ತಾರೆ. ವಾಸ್ತವದಲ್ಲಿ ಈ ಮನೋವೈದ್ಯರು ಚಿಕಿತ್ಸಕರೇ ಖಿನ್ನತೆಯಿಂದ ಬಳಲುತ್ತಾ ಮನೋರೋಗಿಗಳಾಗಿರುತ್ತಾರೆ. ದಿನವಿಡೀ ಖಿನ್ನತೆಯಿಂದ, ಹತಾಶೆಯಿಂದ, ಅರ್ಥಹೀನತೆಯಿಂದ ಬಳಲುವವರ ನಡುವೆ ಕಳೆದು ತಮ್ಮ ರೋಗಿಗಳಿಗಿಂತ ಹೆಚ್ಚು ಅಸ್ವಸ್ಥರಾಗಿರುತ್ತಾರೆ. ಅಷ್ಟೊಂದು ಪ್ರತಿಭಾನ್ವಿತರು ಅಷ್ಟೊಂದು ದಯನೀಯ ಪರಿಸ್ಥಿತಿಯಲ್ಲಿ ಇರುವುದನ್ನು ನೋಡುತ್ತಾ ತಮ್ಮ ಮನೋಸ್ಥೈರ್ಯವನ್ನೇ ಕಳೆದುಕೊಂಡಿರುತ್ತಾರೆ. ಇಂತಹ ಚಿಕಿತ್ಸಕ ಮನೋವೈದ್ಯರಿಗೆ ಸಹಾಯ ಬೇಕಿರುವಾಗ ಅವರು ಬೇರೆಯವರಿಗೆ ಏನು ಸಹಾಯ ಮಾಡುತ್ತಾರೆ? ನನ್ನ ಈ ಎಲ್ಲ ಪ್ರಯತ್ನದ, ಈ ರಹಸ್ಯದರ್ಶಿ ಶಾಲೆಯ ಮುಖ್ಯ ಉದ್ದೇಶ ಜನರನ್ನು ಧ್ಯಾನ ಶಕ್ತಿಯಿಂದ ಜಾಗೃತರನ್ನಾಗಿಸಿ ಪ್ರಪಂಚಕ್ಕೆ ಮರಳಿಸುವುದು. ಅವರಲ್ಲಿ ಖಿನ್ನತೆ ಇಲ್ಲದಿರುವುದು, ಅವರು ಆನಂದ ಸಾಗರದಲ್ಲಿ ಈಜುವುದನ್ನು ಕಂಡಾಗ ಇನ್ನೇನು ಖಿನ್ನತೆಯಲ್ಲಿ ಜೀವನದ ಅಂತ್ಯ ಕಾಣುತ್ತಿರುವವರಲ್ಲೂ ಒಂದು ಭರವಸೆಯ ಹೊಂಗಿರಣ ಮೂಡಬಹುದು. ಕಳೆದುಕೊಂಡ ಎಲ್ಲವನ್ನು ಮರಳಿ ಪಡೆಯಬಹುದು ಎನ್ನುವ ಆಶಾಭಾವದಲ್ಲಿ ಆಗ ಅವರು ಧ್ಯಾನದಲ್ಲಿ ತೊಡಗುವರು.
ನಾನು ನಿಮ್ಮ ಆಸ್ತಿ ಐಶ್ವರ್ಯವನ್ನೆಲ್ಲ ತ್ಯಾಗ ಮಾಡಿ ಎಂದು ಖಂಡಿತ ಹೇಳುವುದಿಲ್ಲ. ಎಲ್ಲವೂ ಇರುವಂತೆಯೇ ಇರಲಿ. ಈವರೆಗೆ ನೀವು ವಸ್ತುಗಳನ್ನು ಮಾತ್ರ ಸೇರಿಸುತ್ತಾ ಸಾಗಿದ್ದೀರಿ. ಈಗ ನಿಮ್ಮ ಸ್ವಸ್ಥಿತಿಗೂ ಒಂದಷ್ಟು ಸೇರಿಸಿ. ಅದು ಸಂಗೀತವಾಗುತ್ತದೆ. ಅದೊಂದು ಪವಾಡವನ್ನೇ ಜಾದೂವನ್ನೇ ಮಾಡುವುದು. ಒಂದು ಹೊಸ ಬಗೆಯ ಥ್ರಿಲ್, ನವ ಯೌವನ, ತಾಜಾತನ ಯಾರಿಗೆ ಬೇಡ ಹೇಳಿ? ಇದು ಬಗೆಹರಿಸಲಾರದ ಸಮಸ್ಯೆಯಲ್ಲ. ಸಮಸ್ಯೆಯೇನೋ ದೊಡ್ಡದೇ, ಆದರೆ ಪರಿಹಾರ ಮಾತ್ರ ತುಂಬಾ ಸರಳವಾದುದು. ಇದು ಓಶೋರವರು ಖಿನ್ನತೆಯನ್ನು ಕುರಿತು ನೀಡಿದ ಉಪನ್ಯಾಸವಾಗಿದೆ. ಜೈ ಓಶೋ, ಜೈ ಜೈ ಓಶೋ.